ಈಗ ಸಿನಿಮಾಗಳ ಬಗ್ಗೆ ಒಂದಷ್ಟು ಮಾತಾಡೋದಾದ್ರೆ ಸರ್, ಆ ದಿನಗಳು ಇವಾಗ ಆ ದಿನಗಳು chetan ಅಂತಾನೆ ನಿಮ್ಮನ್ನ ಕರೆಯುವಂಥದ್ದು. ಅದಾದ್ಮೇಲೆ ನೀವು chetan ahimsa ಆಗಿ ಇವಾಗ ಒಂದಷ್ಟು ಆಲೋಚನೆಗಳು, ಯೋಚನೆಗಳು, ನಿರ್ಧಾರಗಳು ಎಲ್ಲವೂ ಬದಲಾಗಿದೆ. mynaa two ರೆಡಿ ಆಗ್ತಿದೆಯಾ ಸರ್?
ನಾಗಶೇಖರ್ ಅವರು ಭಾಳ ಚೆನ್ನಾಗಿ ಮಾಡಿದರು.
ಹ್ಮ್
ನನಗೆ ಚಾನ್ಸ್ ಕೊಟ್ಟಿದ್ದೇ ನಾಗಶೇಖರ್ ಅವರು. ಮತ್ತು ಅವ್ರದ್ದೇ ಆ ಕಾನ್ಸೆಪ್ಟು ಬರೆದು ಅವರು ಒಂದು ಭಾಳ ಭಾವನೆಗಳು, ನನಗೆ ಉತ್ತಮ ಸಿನಿಮಾ ಅಂದರೆ ಭಾವನೆಗಳಿಗೆ ಎಷ್ಟು ಹತ್ತಿರ ಆಗುತ್ತೆ ಅನ್ನೋದು ನನಗೆ ಉತ್ತಮ ಸಿನಿಮಾ ಅಂತ.
ಕರೆಕ್ಟು.
ನಿಮ್ಮದ್ರಲ್ಲಿ ಎಷ್ಟು ಅವಾರ್ಡ್ ಗೆಲ್ಲುತ್ತೋ, ಎಷ್ಟು ದುಡ್ಡು ಮಾಡ್ಕೊಳ್ಳುತ್ತೋ, ಎಷ್ಟು ಖರ್ಚು ಮಾಡಿದಾರೋ ಅಥವಾ ಎಷ್ಟು ಸೂಪರ್ ಸ್ಟಾರ್ ಇರೋದು ಅಲ್ಲ, ಎಷ್ಟು ಭಾವನೆಗಳಿಗೆ ಹತ್ತಿರ ಆಗತ್ತೆ ಅನ್ನೋದು ನಾನು ಗ್ರಹಿಸ್ತೀನಿ.
ಹ್ಮ್ ಹ್ಮ್
ಅದು ನನ್ನ ವ್ಯಾಖ್ಯಾನ. ಭಾವನೆಗಳಿಗೆ ಭಾಳ ಹತ್ತಿರ ಆಗಿರೋ ಸಿನಿಮಾ ನನಗೆ, ನಾನು ಮಾಡಿರೋ ಸಿನಿಮಾಗಳಲ್ಲಿ ನನಗೆ ಭಾಳ ಇಷ್ಟವಾದ ಸಿನಿಮಾ ಮೈನಾನೇ. ಆ್ಯಂಡ್ ಅದು ನಾಗಶೇಖರ್ ಎಲ್ಲ ಕ್ರೆಡಿಟ್ ಹೋಗೋದು ನಾಗಶೇಖರ್ ಅಥವಾ ನಿರ್ಮಾಪಕರು ಅವರು ಕೂಡ, ಕುಮಾರ್ ಅವರು ಭಾಳ ಖರ್ಚು ಮಾಡಿ ರಿಸ್ಕ್ ತೊಗೊಂಡ್ರು.
ಹ್ಮ್ ಹ್ಮ್
ಬಟ್ ನಾಗಶೇಖರ್ ಅವರು ಅದನ್ನು ಭಾಳ ಉತ್ತಮವಾಗಿ ಮಾಡಿ ಅದನ್ನು ನನಗೆ ಅದು ಆ ಚಾನ್ಸ್ ಕೊಟ್ಟಿದ್ದೇ ದೊಡ್ಡದು. ಬಟ್ ಅಫ್ಕೋರ್ಸ್ ನನಗೆ ಬೇರೆ ಬೇರೆ ಸಿನಿಮಾ ಮಾಡೋಕ್ಕೆ ಚಾನ್ಸ್ ಇದೆ. ಯಾರಾದರೂ ನನಗೆ ಯಾರಾದರೂ ಕಡಿಮೆ ಸಿನಿಮಾ ಮಾಡಿದ್ದಾರೆ ಅಂದರೆ ನಾನೇ, ಅದು ಹದಿನೆಂಟು ವರ್ಷಗಳಲ್ಲಿ. ಯಾರಾದರೂ ಜಾಸ್ತಿ ಸಿನಿಮಾ ಬಿಟ್ಟಿದ್ದಾರೆ, ರಿಜೆಕ್ಟ್ ಮಾಡಿದ್ದಾರೆ ಅಂದರೂ ಕೂಡ ನಾನು.
ಓಕೆ.
ನೂರಾರು ಸಿನಿಮಾಗಳು ನಾವು ರಿಜೆಕ್ಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ನನಗೆ ಸಿನಿಮಾ ಅಂದರೆ ಅದು ನನಗೆ ನನಗೆ ಕನ್ವಿನ್ಸ್ ಆಗಿಲ್ಲ ಅಂದರೆ ನಾನು ಮಾಡೋಕ್ಕೆ ಹೋಗಲ್ಲ. ಬಟ್ ನನಗೆ ಮೈನಾ ಅಂತ ಕತೆ ಕೇಳಿದ ತಕ್ಷಣ ನನಗೆ ಅನಿಸ್ಬಿಡ್ತು, ಎಂಥ ಅದ್ಭುತ ಕತೆ ಇದು.
ಹ್ಮ್
ಆ್ಯಂಡ್ ಅದು ಒಂದು ಭಾಳ ಕ್ರಿಯೇಟಿವ್ ಆಗಿ ಮಾಡಿದರು. ಆ್ಯಂಡ್ ದೂದ್ ಸಾಗರದಲ್ಲೂ ಭಾಳ ಅದ್ಭುತವಾಗಿತ್ತು ಅದು. ನಾಗಶೇಖರನ್ನೇ ಕೇಳಿ ಅವ್ರ ಕತೆ ಹೇಳಿದಾಗ ಆ ಇಮ್ಯಾಜಿನೇಷನಲ್ಲಿ ಅವ್ರು ಸಾಯ್ತಾರೆ, ಕೊನೆಗೆ ಅವ್ರು ಬದುಕಬೇಕು ಅಂತ ಇತ್ತು ಅವರಿಬ್ಬರು ಕ್ಲೈಮ್ಯಾಕ್ಸ್ನಲ್ಲಿ.
ಆ ಕ್ಲೈಮ್ಯಾಕ್ಸ್ ಅಲ್ಲ? ಓಕೆ.
ಅದು ನನ್ನ ಕತೆ ಹೇಳಿದಾಗ ಅವ್ರು ಹೇಳಿದ್ದು.
ಹ್ಮ್
ಆವಾಗ ನಾವು ಶೂಟಿಂಗ್ ಮಾಡಿದಾಗ ಅದೇ ಒಂದು ಒಂಥರ ಇಮ್ಯಾಜಿನೇಷನ್, ಅವರಿಬ್ಬರು ಸಾಯ್ತಾರೆ, ಆಮೇಲೆ ಅವರಿಬ್ಬರು ಬದುಕೊಂತಾರೆ ಅಂತ. ಯಾಕಂದ್ರೆ ನಿಜ ಜೀವನದಲ್ಲಿ ಅವರಿಬ್ಬರು ಬದುಕಿದ್ದಾರೆ. ಅದಾದ್ಮೇಲೆ ಏನಾಯಿತು ಅಂದರೆ ಶೂಟಿಂಗ್ ಎಲ್ಲ ಮಾಡಿದ್ರು, ಎಲ್ಲ ಮುಗೀತು. ಒಂದು ಪೋಸ್ಟ್ ಪ್ರೊಡಕ್ಷನಲ್ಲಿ ನಾಗಶೇಖರ್ ಸರಿಂದ ನನಗೊಂದು ಫೋನ್ ಬಂದು, chetan ಬ್ರದರ್ ನಾನು ಹಿಂಗೆ ಮಾಡೋಕ್ಕೆ ನೋಡ್ತಾನೆ, ಅದನ್ನು ಎಂಡ್ ಟ್ರಾಜಿಕ್ ಎಂಡಿಂಗ್ ಮಾಡೋಣ ಅಂತ.
ಹ್ಮ್
ನಾನು ನೋಡಿ ನಾಗಶೇಖರ್ ಸರ್, ನಿಮ್ಮದು ಬೇರೆ ಸಿನಿಮಾಗಳು ಟ್ರಾಜಿಕ್ ಆಗಿದ್ದಾವೆ, ಸಂಜು ವೆಡ್ಸ್ ಗೀತಾ, ಅರಮನೆ, ಇದೆಲ್ಲ ಟ್ರಾಜಿಕ್ ಎಂಡಿಂಗಲ್ಲೇ ಇತ್ತು. ಇದನ್ನು ನೀವು ಬದುಕಿಸ್ರಿ, ನಮ್ಗೆಲ್ಲರಿಗೂ ಖುಷಿ ಆಗತ್ತೆ, ಅದು ಇನ್ನೂ ಪ್ಲಸ್ ಆಗತ್ತೆ ಅಂತ ನಾನು ಹೇಳಿದೆ. ಇಲ್ಲ chetan ಬ್ರದರ್ ಹಿಂಗೆ ಹಿಂಗೆ ಅಂತ ಲಾಜಿಕ್ ಪಾಯಿಂಟ್ ಏನೋ ಹೇಳಿದ್ರು. ನಾಗಶೇಖರ್ ಸರ್, ನಿಮ್ಮ ಸಿನಿಮಾ, ನಿಮ್ಮ ಕತೆ, ನೀವು ನಮಗೆ ಚಾನ್ಸ್ ಕೊಡಿ, ನಿಮ್ಗೆ ಏನು ಇಷ್ಟನೋ ನೀವು ಮಾಡಿ, ನಿಮಗೆ ಬಿಟ್ಟಿದ್ದು ಅಂತ ಬಿಟ್ಟಿದ್ದು. ಅವ್ರು ಆ ಥರ ಎಂಡಿಂಗ್ ಮಾಡಿದ್ರು. ನಾಗಶೇಖರ್ ಅವ್ರಿಗೆ mynaa two ಮಾಡೋಣ ಅಂತ ನಾನು ಹೇಳಿದ್ದೀನಿ.
ಅದಕ್ಕೆ ಅವ್ರೇನಂದಿದ್ದಾರೆ?
ಅವ್ರು ಯಾವಾಗಲೂ ಪ್ರೀತಿ ತೋರಿಸ್ತಾರೆ, ಅವ್ರು ಯಾವಾಗಲೂ ಮಾಡೋಣ ಅಂತಲೇ ಹೇಳ್ತಾರೆ.
ಓಕೆ ಓಕೆ.
ಬಟ್ ನಾನು ಮಾಡೋಕ್ಕೆ ರೆಡಿ ಇದ್ದೀನಿ, ಅವ್ರು ನನ್ನನ್ನು ಕ್ಯಾಸ್ ಮಾಡ್ತಾರೆ ಅಂದರೆ ನಾವು ಮಾಡೋಣ. ನನ್ನ ಕ್ಯಾಸ್ ಬಿಟ್ಟು ಅವ್ರು ಇನ್ಯಾರೋ ಬೇರೆ ಅಂದರೆ ಅವ್ರು ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರದ್ದೇ ಕತೆ, ಅವ್ರದ್ದೇ ಕ್ರಿಯೇಟಿವಿಟಿ. ಬಟ್ ಆ ಆಲೋಚನೆ ನನಗಿದೆ, ನಾನು ಮಾಡೋಕ್ಕೆ ರೆಡಿ ಇದ್ದೀನಿ mynaa two.
ಹ್ಮ್ ಹ್ಮ್ ಹ್ಮ್
ಅಫ್ಕೋರ್ಸ್ ಆವಾಗ ಆ ಟೈಮ್ನಲ್ಲಿ ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಮೈನಾ ಸಕ್ಸಸ್ ಆದಮೇಲೆ ಮೈನಾ ಟೂ ಮಾತು ಬಂತು. ನಾನು ಅವಾಗ ಇಲ್ಲ ನಾಗಶೇಖರ್ ಸರ್, ಇವಾಗ it's too early, ಭಾಳ ಹತ್ರದಲ್ಲಿ ಮೈನಾ ಟೂ ಮಾಡಿಬಿಟ್ರೆ ಅದು ಸಕ್ಸಸ್ ಆಗೋ ಕಷ್ಟ ಕಡಿಮೆ ಇರುತ್ತೆ, ಮತ್ತು ಯಾಕಂದರೆ ಅದಕ್ಕೆ ಕಂಪೇರ್ ಮಾಡ್ತಾರೆ.
ಹ್ಮ್
ಬಟ್ ಇವಾಗ ಮಾಡಿದ್ರೆ ಇವಾಗ ಕತೆ ಬೇರೆ ಥರ ಮಾಡಿ ಅದು ಒಂದು ಸ್ವಲ್ಪ ಕನೆಕ್ಟ್ ಮಾಡೋ ಭಾವನೆಗಳು ಕನೆಕ್ಟ್ ಮಾಡೋಕ್ಕೆ ಬಂದರೆ ಜನ ಆ ಹಳೆ ನೆನಪು, ಹನ್ನೆರಡು ವರ್ಷದ ಹಿಂದೆ ನೆನಪು ನೆನಪಿಸ್ಕೊಂಡು ಜನ ಅದಕ್ಕೆ ಕನೆಕ್ಟ್ ಆಗೋ ಸಾಧ್ಯತೆಗಳಿದೆ.
ಹ್ಮ್ ಹ್ಮ್ ಹ್ಮ್
ಕತೆ ಅಫ್ಕೋರ್ಸ್ ಚೆನ್ನಾಗಿರಬೇಕು, ಚಿತ್ರಕಥೆ ಚೆನ್ನಾಗಿರಬೇಕು.
ಹ್ಮ್ ಹ್ಮ್ ಓಕೆ. ಹ್ಮ್
ಬಟ್ ಇವಾಗಂತೂ ಅವ್ರು ಮಾಡಿದ್ರೆ ನಾನಂತೂ ರೆಡಿ.
<laughs>
It's up to him ಅಂತ ಪ್ರೊಡ್ಯೂಸರ್ ಇದ್ದರೆ, ಅಂತ ಅವ್ರಿಗೂ ಕಂಫರ್ಟ್ ಇದ್ದರೆ ನಾವು, ನನಗೆ ಇಷ್ಟ ಆಗತ್ತೆ.
ನೀವು ರೆಡಿ ಇದ್ದೀರಾ? ಓಕೆ. nithya menon ಕಾಂಟ್ಯಾಕ್ಟಲ್ಲಿ ಇದ್ದಾರಾ ಸರ್? ಅಕಸ್ಮಾತ್ ಮೈನಾ ಟೂ ಬಂದರೆ nithya menon ಹೀರೋಯಿನ್ ಆಗ್ತಾರಾ?
ನಾಗಶೇಖರ್ಗೆ ಬಿಟ್ಟಿದ್ದದು, ಅವರಿಗೆ ನಮ್ಮ ಡೈರೆಕ್ಟರ್ಗೆ ಏನು ಅನ್ಸುತ್ತೋ ಅವ್ರಿಗೆ ಬಿಟ್ಟಿದ್ದು.
ಓಕೆ.
ನಿತ್ಯ ಅವ್ರು ಮಾಡ್ತಾರೆ ಅಂದರೆ ನನಗೇನು ಪ್ರಾಬ್ಲಮ್ ಇಲ್ಲ, ನನಗೆ ಅವ್ರ ಕಾಂಟ್ಯಾಕ್ಟ್ ಇಲ್ಲ. ನಾವು ಯೂಶ್ವಲಿ ಸಿನಿಮಾದಲ್ಲಿ ನಾವು ಯಾರ ಜೊತೆ ಕೆಲಸ ಮಾಡ್ತೀವೋ ಆ ಟೈಮ್ನಲ್ಲಿ ಕೆಲಸ ಮಾಡಿರ್ತೀವಿ.
ಇಲ್ಲ. ಹ್ಮ್ ಹ್ಮ್
ಅದಾದಮೇಲೆ ಅವ್ರು ಅವ್ರ ಕಡೆ ಹೋಗ್ತಾರೆ, ನಾವು ನಮ್ಮ ಕಡೆ ಹೋಗ್ತೀವಿ. ನಾವು ಏನಾದರೂ ಒಂದು ಕಾರ್ಯಕ್ರಮಗಳಲ್ಲಿ ಅಥವಾ ಯಾವ್ದಾದ್ರು ಒಂದು ಯಾವುದೋ ಸಿನಿಮಾದಲ್ಲಿ ಸಿಗ್ಬೋದು ಅಷ್ಟೇ ಹೊರತು ಅಷ್ಟೊಂದು ಟಚಲ್ಲೇ ಇರಲ್ಲ.
ಸಿಗಬಹುದು. ಹ್ಮ್ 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 ಹ್ಮ್
ಬಟ್ ಅವರು ಭಾಳ ಹೆಸರುವಾಸಿ ಕಲಾವಿದೆ, ಭಾಳ ಸಕ್ಸಸ್ ಕೊಟ್ಟಿದ್ದಾರೆ.
ಎಸ್. ಓಕೆ.
ನಾಗಶೇಖರ್ ಅವ್ರಿಗೆ, ಪ್ರೊಡ್ಯೂಸರ್ಗೆ ಏನು ಸರಿ ಅನಿಸುತ್ತೋ ನನಗೂ ಅದೇ ಸರಿ.
ಹ್ಮ್ ಓಕೆ. ಆ ಸಿನಿಮಾದಲ್ಲಿ ಆ ದೂದ್ ಸಾಗರ್, ಟ್ರೈನ್ ಜರ್ನಿ, ಆ ಇನೋಸೆಂಟ್ ಲವ್ ಅದೆಲ್ಲ ಒಂಥರ ವಂಡರ್ ಅಂತ ಅನ್ಸುತ್ತೆ.
ವಂಡರ್.
ಆ ಸಿನಿಮಾ ಶೂಟಿಂಗ್ ಟೈಮಲ್ಲಿ ನಿಮಗೆ ಮರಿಲಾಗದಂತಹದ್ದು ಘಟನೆ ಏನಾದರೂ ಇದ್ರೆ ಹೇಳ್ಬೋದಾ?
ಅಫ್ಕೋರ್ಸ್ ನಮಗೆ ದೂದ್ ಸಾಗರೇ ನಮಗೆ ಭಾಳ ಅದ್ಭುತವಾಗಿತ್ತು. ಮೂವತ್ತು ದಿನ ಅಲ್ಲಿದ್ದು ಶೂಟಿಂಗು. ಅಲ್ಲಿ ಏನಾಗುತ್ತೆ ಅಂದರೆ ನಾವು ಬೆಳಗ್ಗೆ ನಾವು ನಾ ಅಲ್ಲಿ ಒಂಥರ ಕ್ಯಾಸಲ್ ರಾಕ್ನಲ್ಲಿ ಇರ್ತಾಯಿದ್ವಿ.
ಹ್ಮ್
ಅಲ್ಲಿ ಮಳೆ ಭಾಳ ಬರೋದು. ಅಲ್ಲಿ ಒಂದು ಅದು ಆಗಸ್ಟ್ ಮಂತಲ್ಲಿ ನಾವು ಶೂಟಿಂಗ್ ಮಾಡಿದ್ದು, ಆಗಸ್ಟ್ ತರ್ಟಿ ಡೇಸು.
ಹೌದು. ಶೂಟಿಂಗ್.
ಆವಾಗ ನಮಗೆ ಒಂದು ಈ ಸಣ್ಣ ಸಣ್ಣ ಒಂದು ಟ್ಯಾಚ್ಡ್ ಮನೆಗಳು ಒಂಥರ ಒಂಥರ ಇರೋ ಜಾಗದಲ್ಲಿ ನಾವಿದ್ವಿ.
ಹ್ಮ್
ಆ ಕ್ಯಾಸಲ್ ರಾಕ್ನಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಅಲ್ಲೇ ಎಲ್ಲ ಅಡುಗೆ ಮಾಡಿ, ಅಲ್ಲೇ ಎಲ್ಲ ಒಂದು ಹೋಗಿ, ಅಲ್ಲಿಂದ ಒಂದು ಟ್ರೈನ್ ತೊಗೊಂಡು ಕ್ಯಾಸಲ್ ರಾಕ್ ಸ್ಟೇಷನಿಂದ ದೂದ್ ಸಾಗರ್ಗೆ ಹೋಗಿ, ಅಲ್ಲಿಂದ ನಾವೆಲ್ಲ ಎಕ್ವಿಪ್ಮೆಂಟ್ ತೊಗೊಂಡು ನಡ್ಕೊಂಡು ಹೋಗಿ ದೂದ್ ಸಾಗರ್ ಮುಂದೆ ಬಂದು, ಆಮೇಲೆ ನಾವು ಅಲ್ಲಿ ಎಷ್ಟೋ ಒಂದು ಫೈವ್ ಫೋರ್ ಫೈವ್ ಅವರ್ಸೇ ನಮ್ಗೆ ಸಿಗೋದು.
ಹ್ಮ್
ಟ್ರೈನ್ ಟ್ರೈನ್ ಸ್ಕೆಡ್ಯೂಲ್ ತಕ್ಕಂತೆ ನಾವು ಶೂಟಿಂಗ್ ಮಾಡಬೇಕಾಗತ್ತೆ.
ಓಕೆ ಓಕೆ.
ನಮಗೆ ಯೂಶ್ವಲಿ ಏನು ಮಾಡಿ ಯೂಶ್ವಲಿ ಏನು ಮಾಡ್ತೀವಿ ಸೌಮ್ಯ ಅವರೇ ಅಂದರೆ, ಲೈಟ್ ಶೆಡ್ಯೂಲು ಲೊಕೇಶನ್ ಶೆಡ್ಯೂಲ್ ತಕ್ಕಂತೆ ಮಾಡ್ತೀವಿ.
ಹೌದು. ಹ್ಮ್. <laughs>
ಇಲ್ಲಿ ಟ್ರೈನ್ ಶೆಡ್ಯೂಲ್ ತಕ್ಕಂತೆ ಹೋಗೋಕ್ಕೂ ನಾವು ಪ್ಲ್ಯಾನ್ ಮಾಡಬೇಕು, ಬರೋಕ್ಕೂ ಪ್ಲ್ಯಾನ್ ಮಾಡಬೇಕು.
ಟ್ರೈನ್. ಹ್ಮ್ ಟ್ರೈನ್ ಬರೋ ತನಕ ಕಾಯ್ತಾ ಇರ್ಬೇಕು, ವೆಯ್ಟ್ ಮಾಡ್ಬೇಕು.
ಆ
ಒಂದ್ಸಲಿ ಟ್ರೈನ್ ಪಾಸ್ ಆಗಿ ಹೋಗ್ಬಿಟ್ರೆ ಮತ್ತೆ ಮಾಡಿದ್ದೆಲ್ಲ ವೇಸ್ಟ್ ಆಗ್ಬಿಡತ್ತೆ.
ಬರೋಕ್ಕಾಗಲ್ಲ. ಸೊ ಅದೆಲ್ಲ ನಮಗೆ ಟ್ರೈನ್ ಶೆಡ್ಯೂಲ್ ತಕ್ಕಂತೆ ಅಲ್ಲಿ ಪ್ಲ್ಯಾನಿಂಗ್ ಮಾಡಿ ಅಲ್ಲಿ ಶೂಟಿಂಗ್ ಸಿಕ್ಕಿದ್ದೇ ಭಾಳ ದೊಡ್ಡ ಫಾರ್ಚೂನ್ ಅದು, ಗುಡ್ ಫಾರ್ಚೂನ್ ಅದು. ಅವ್ರು ಭಾಳ ಪ್ಲ್ಯಾನಿಂಗ್ ಮಾಡಿ ಅವರು ಮಾಡಿದ್ದಾರೆ.
ಹ್ಮ್
ಸೊ ಒಂದು ಹೇಳ್ತೀನಿ ಸ್ವಾಮಿ ಅವರೇ, ಒಂದು ಸಿನಿಮಾದ ಸಕ್ಸಸ್ ಅಂದರೆ ಪ್ರೊಡ್ಯೂಸರ್ ಅಫ್ಕೋರ್ಸ್ ಭಾಳ ಮುಖ್ಯ ಆಗುತ್ತೆ, ಬಟ್ ಡೈರೆಕ್ಟರ್ ಮೇಲೆ ನಿಂತಿರುತ್ತೆ, ಡೈರೆಕ್ಟರ್ ರೈಟಿಂಗ್ ಮೇಲೆ ನಿಂತಿರುತ್ತೆ.
ಹ್ಮ್ ಹ್ಮ್
ಸಕ್ಸಸ್ಸು ಅವ್ರ ಮೇಲೆ ನಿಂತಿರುತ್ತೆ, ಫೇಲ್ಯೂರು ಅವ್ರ ಮೇಲೆ ನಿಂತಿರುತ್ತೆ.
ಓಕೆ.
ಸೊ ಒಂದು ಉತ್ತಮ ಸಿ ಮತ್ತು ಚಿತ್ರರಂಗದ ಬೆಳವಣಿಗೆನೂ ಅವ್ರ ಮೇಲೆ ನಿಂತಿರುತ್ತೆ.
ಹೌದು, ಕರೆಕ್ಟು.
ಸೊ ನಮಗೆ ಅಂಥ ಒಂದು creative makers, content writers and ಅದಕ್ಕೆ ಕಾನ್ಫಿಡೆನ್ಸ್ ಬಂದರೆ ಪ್ರೊಡ್ಯೂಸರ್ಸು ಗೆಲ್ತಾರೆ ಜಾಸ್ತಿ, ಸಕ್ಸಸ್ ರೇಷಿಯೋ ಜಾಸ್ತಿ ಆಗುತ್ತೆ.
ಹ್ಞೂ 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 ಓಕೆ.
ಉತ್ತಮ ಚಿತ್ರರಂಗ ಅಂದರೆ ಏನು? ಸಕ್ಸಸ್ ರೇಷಿಯೋ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
So we need a good success ratio percentage ಜಾಸ್ತಿ ಆಗಿ ಒಂದು ಸಿನಿಮಾ, ಎರಡು ಸಿನಿಮಾ ನೂರಾರು ಕೋಟಿ ಮಾಡಿದ ತಕ್ಷಣ ಚಿತ್ರರಂಗ ಬೆಳವಣಿಗೆ ಅಲ್ಲ, ಆ ಟೀಮ್ಗಳ ಬೆಳವಣಿಗೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಸಕ್ಸಸ್ ಪರ್ಸೆಂಟೇಜ್ ಜಾಸ್ತಿ ಆದರೆ ಆವಾಗ ನಮಗೆ ಚಿತ್ರರಂಗದ ಓವರ್ ಆಲ್ ಬೆನಿಫಿಟ್ ಜಾಸ್ತಿ ಆಗುತ್ತೆ.
ಎಸ್.
ಸೊ ಅಂಥ ಒಂದು ಮೇಕರ್ಸ್ ನಮಗೆ ಬೇಕು ಚಿತ್ರರಂಗಕ್ಕೆ.
ಹ್ಞೂ ಹ್ಞೂ ಹ್ಞೂ.